ಮೆದುಳಿನ ತೊಂದರೆಗಳಿಂದ ಬಿಕ್ಕಳಿಕೆ ಬರ್ತಾ ಇರ್ತದೆ ಹಾಗೂ ಆಮವಾತದಿಂದ, ಆಮಪಿತ್ತದಿಂದ ಬಿಕ್ಕಳಿಕೆ ಬರ್ತಾ ಇರ್ತದೆ. ಮಲಬದ್ಧತೆ, ಅಜೀರ್ಣದಿಂದನೂ ಕೂಡ ಬಿಕ್ಕಳಿಕೆ ಬರುತ್ತೆ. ಸಮಯಕ್ಕೆ ಸರಿಗೆ ಪ್ರಸಾದ ಮಾಡಬೇಕು, ಸಮಯಕ್ಕೆ ಸರಿಗೆ ಮಲಗಬೇಕು, ಸಮಯಕ್ಕೆ ಸರಿಗೆ ಏಳಬೇಕು, ವ್ಯಾಯಾಮ, ಪ್ರಾಣಾಯಾಮ, ಕೆಲವೊಂದಿಷ್ಟು ನೀತಿ ಸಂಹಿತೆಗಳನ್ನು ಹೇಳ್ತಾ ಹೋಗ್ತಾ ಇರ್ತೇನೆ. ಮಿನಿಮಮ್ 7 ದಿನದಲ್ಲಿ ಬಿಕ್ಕಳಿಕೆ ನಿಲ್ಲುತ್ತೆ, ಮ್ಯಾಕ್ಸಿಮಮ್ 21 ದಿನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆದ್ಮೇಲೆ ಈ ದಿನದ ಸಂಚಿಕೆಯಲ್ಲಿ ವಿಪರೀತವಾಗಿ ಬಿಕ್ಕಳಿಕೆ ಬರ್ತಾ ಇರ್ತದೆ ಕೆಲವು ಜನರಿಗೆ. ಒಂದು ತುತ್ತು ಬಾಯಲ್ಲಿ ಪ್ರಸಾದ ಇಟ್ಟರೆ ಸಾಕು, ಬಿಕ್ಕಳಿಕೆ ಸ್ಟಾರ್ಟ್. ಪದೇ ಪದೇ ಬಿಕ್ಕಳಿಕೆ, ಬಿಕ್ಕಳಿಕೆ, ಬಿಕ್ಕಳಿಕೆ. ಇದರಿಂದ ಗಂಟಲಿನ ಭಾಗಕ್ಕೆ, ಮೆದುಳಿನ ಭಾಗಕ್ಕೆ, ಹೃದಯದ ಭಾಗಕ್ಕೆ ವಿಪರೀತವಾಗಿ ಸಮಸ್ಯೆ ಆಗ್ತವೆ ಈ ಬಿಕ್ಕಳಿಕೆ ಹೆಚ್ಚಾದರೆ. ಹಾಗಿದ್ರೆ ಈ ಸಮಸ್ಯೆಗೆ ಕಾರಣ ಏನು? ಈ ಸಮಸ್ಯೆಗೆ ನರದೌರ್ಬಲ್ಯತೆ ಒಂದಿಷ್ಟು ಕಾರಣ ಆಗ್ತದೆ, ಹಾಗೂ ಗಂಟಲಿನ ಆಗಿರ್ತಕ್ಕಂಥ ಇನ್ಫೆಕ್ಷನ್ಗಳು ಕಾರಣ ಆಗ್ತವೆ. ಮೆದುಳಿನ ತೊಂದರೆಗಳಿಂದ ಬಿಕ್ಕಳಿಕೆ ಬರ್ತಾ ಇರ್ತದೆ, ಹಾಗೂ ಆಮವಾತದಿಂದ, ಆಮಪಿತ್ತದಿಂದ ಬಿಕ್ಕಳಿಕೆ ಬರ್ತಾ ಇರ್ತದೆ. ಮಲಬದ್ಧತೆ, ಅಜೀರ್ಣದಿಂದನೂ ಕೂಡ ಬಿಕ್ಕಳಿಕೆ ಬರುತ್ತೆ. ವಿಷಮ ಜ್ವರದಿಂದ ಬಿಕ್ಕಳಿಕೆ ಬರುತ್ತೆ. ಮಾನಸಿಕ ತೊಂದರೆಗಳಿಂದ, ಮಾನಸಿಕ ಒತ್ತಡಗಳಿಂದನೂ ಕೂಡ ಬಿಕ್ಕಳಿಕೆ ಬರ್ತದೆ. ಹಾಗಿದ್ರೆ ಈ ಎಲ್ಲ ಸಮಸ್ಯೆಗಳಿಂದ ಬಂದಿರತಕ್ಕಂಥ ಬಿಕ್ಕಳಿಕೆ ಹೇಗೆ ಗುಣವಾಗುವುದು, ಹೇಗೆ ಗುಣಪಡಿಸ್ಕೊಳ್ಳೋದು? ಈ ಸಮಸ್ಯೆಗೆ ಏನೇನು ನೀವು ತಪ್ಪು ಮಾಡಿರ್ತೀರ ಅವನ್ನೆಲ್ಲ ಸರಿಪಡಿಸ್ಕೋಬೇಕು. ಸಮಯಕ್ಕೆ ಸರಿಗೆ ಪ್ರಸಾದ ಮಾಡಬೇಕು, ಸಮಯಕ್ಕೆ ಸರಿಗೆ ಮಲಗಬೇಕು, ಸಮಯಕ್ಕೆ ಸರಿಗೆ ಏಳಬೇಕು, ವ್ಯಾಯಾಮ, ಪ್ರಾಣಾಯಾಮ ಎಲ್ಲ ಮಾಡ್ತಾ ಹೋಗಬೇಕು. ಇದು ಜೀವನ ಕ್ರಮ ಶುದ್ಧವಾಗಿರ್ಬೇಕು. ಇನ್ನು ಈ ತಪ್ಪು ಮಾಡಿಬಿಟ್ಟಿದ್ದೀವಿ, ಇನ್ನು ಮುಂದೆ ಸರಿಪಡಿಸ್ಕೊಳ್ತೀವಿ, ಇನ್ನು ಚೆನ್ನಾಗಿ ಇನ್ನು ಜೀವನ ಕ್ರಮ ರೂಢಿಸ್ಕೊಳ್ತೀವಿ. ಈಗ ತಕ್ಷಣಕ್ಕೆ ಈ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ? ತಕ್ಷಣಕ್ಕೆ ಇದು ಪರಿಹಾರ ಆಗುತ್ತೆ, ಮತ್ತು ಪರ್ಮನೆಂಟಾಗಿಯೂ ಪರಿಹಾರ ಆಗುತ್ತೆ. ಆ ಮನೆ ಮದ್ದನ್ನು ಹೇಳ್ತೇನೆ. ಈಗ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಂಡ್ಮೇಲೆ ಮತ್ತೊಂದು ಸಮಸ್ಯೆ ಬರದಂಗಿರೋದಕ್ಕೆ ನಾನು ಇಷ್ಟೊಂದು ನಿಮಗೆ ಕೆಲವೊಂದಿಷ್ಟು ನೀತಿ ಸಂಹಿತೆಗಳನ್ನು ಹೇಳ್ತಾ ಹೋಗ್ತಾ ಇರ್ತೇನೆ. ಅದಕ್ಕೆ ಇನ್ನಾದರೂ ನಿಮ್ಮ ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳಿ ಅಂತ ಪದೇ ಪದೇ ನಾನು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಆಯಿತಾ? ಹಾಗಿದ್ರೆ ಬಿಕ್ಕಳಿಕೆ ಸರಿ ಮಾಡ್ಕೊಳ್ಳೋದು ಹೇಗೆ? ಜಾಪಾಳ ಬೀಜ ಬರ್ತದಲ್ಲ, ಜಾಪಾಳ ಬೀಜ ಮತ್ತು ಹಿಪ್ಪಲಿ, ಇವೆರಡು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತವೆ ನಿಮಗೆ. ಅವೆರಡು ತಂದು ಚೆನ್ನಾಗಿ ಸಮ ಪ್ರಮಾಣದಲ್ಲಿ ಅವನ್ನು ಕುಟ್ಟಿ ಪುಡಿ ಮಾಡ್ಕೋಬೇಕು. ನುಣ್ಣಗೆ ನುಣ್ಣಗಾಗ್ಬೇಕು ಪುಡಿ. ಅದನ್ನು ಪುಡಿ ಮಾಡಿ ಮತ್ತೆ ಒಂದು ಜರಡಿಯಲ್ಲಿ ಅದನ್ನು ಫಿಲ್ಟರ್ ಮಾಡಬೇಕು. ನುಣ್ಣಗೆ ಹಿಟ್ಟು ಥರ ಆಗ್ಬೇಕು ಪುಡಿ. ಆ ಪುಡಿ ತೆಗೆದುಕೊಂಡು ಜಸ್ಟ್ ಹಿಂಗೆ ಒಂದು ಚಿಟಿಕೆ ತೆಗೆದುಕೊಳ್ಳಿ, ಹಿಂಗೆ ಹಿಂಗೆ ಕೈಗೆ ಸವರ್ಕೊಂಡು ಮೂಗಿನಲ್ಲಿ ಹಿಂಗೆ ಇಟ್ಕೊಂಡು ಅಂತ ಹಿಂಗೆ ಎಳೆದ್ಬಿಡಿ. ನಸ್ಯ ಅಂತ ಹೇಳ್ತಾರೆ ಅದಕ್ಕೆ, ಆಯಿತಾ? ಪೌಡ್ರ್ ನಸ್ಯ. ಅದನ್ನು ಹಿಂಗೆ ಹಿಂಗೆ ಎಳಿಬೇಕು.
ಹಿಂಗೆ ಎಳೆದಾಗ ಆ ಪುಡಿ ಮೇಲೆ ಹೋಗುತ್ತೆ, ಒಂಥರ ಘಾಟ್ ಥರ. ಕೆಲವೊಬ್ರಿಗೆ ಸೀನ್ ಬರ್ತದೆ. ಹೀಗೊಂದು 3 ಬಾರಿ 3 ಚಿಟಿಕೆಯನ್ನು ಎಳೆದ್ಬಿಡಿ. ಸ್ವಲ್ಪ ಜೋರಾಗಿ ಎಳಿಬೇಕಷ್ಟೆ, ಹೀಗೆ. ಈ ಥರ ಮಾಡಿದ್ರೆ ನಿಮಗೆ ಮಿನಿಮಮ್ 7 ದಿನದಲ್ಲಿ ಬಿಕ್ಕಳಿಕೆ ನಿಲ್ಲುತ್ತೆ, ಮ್ಯಾಕ್ಸಿಮಮ್ 21 ದಿನ. ಆತ್ಮೀಯರೇ, ಈ ಸಮಸ್ಯೆ ಬಹಳ ಮುಂದುವರೆದರೆ ಕೆಲವೊಮ್ಮೆ ಭಾಳ ತೊಂದರೆಯನ್ನು ಕೊಡ್ತದೆ. ಅದಕ್ಕಾಗಿ ಈ ವಿಚಾರಗಳನ್ನು ಎಲ್ಲರಿಗೂ ತಲುಪಿಸ್ಲಿಕ್ಕಾಗಿ ಇಂತಹ ಸಮಸ್ಯೆಗಳು ಬಹಳ ಜನರಿಗಿದ್ದಾವೆ. ಎಲ್ಲರಿಗೂ ಕೂಡ ಆ ಸಮಸ್ಯೆಗೆ ಪರಿಹಾರ ದೊರೀಬೇಕು, ಆ ಪುಣ್ಯ ನಿಮಗೆ ಲಭಿಸಬೇಕು ಅಂದರೆ ನೀವು ಈ ವಿಡಿಯೋನ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಕರ್ನಾಟಕದ ಜನತೆಗೆ ಅನಂತ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂದರೆ ಪ್ರತಿಯೊಂದು ವಿಡಿಯೋನೂ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನೋಡ್ತಾ ಇದ್ದೀರಾ. ಪ್ರೀತಿ ಜೊತೆಗೆ ವಿಶ್ವಾಸ, ಇವೆರಡು ಬಹಳ ಮುಖ್ಯ. ನೀವು ನಮ್ಮ ಮೇಲೆ ಪ್ರೀತಿ ಮತ್ತು ವಿಶ್ವಾಸವನ್ನು ಇಟ್ಟಿದ್ದಕ್ಕೆ ನಾವು ಅನಂತ ಅನಂತ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು, ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಬೇಕಾಗ್ತದೆ. ಹೀಗೆ ನಿಮ್ಮ ಪ್ರೋತ್ಸಾಹ ಮುಂದುವರಿಲಿ. ಕರ್ನಾಟಕದಲ್ಲಿ ಈ ಒಂದು ಚಾನಲ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆದು ಆರೋಗ್ಯದ ಶಕ್ತಿಯನ್ನು ನಮ್ಮ ಕರ್ನಾಟಕಕ್ಕೆ ತುಂಬತಕ್ಕಂಥ ಒಂದು ಶ್ರೇಷ್ಠ ಮಾಧ್ಯಮವಾಗಲಿ ಅಂತಕ್ಕಂಥ ಆಶಯದೊಂದಿಗೆ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಗುಣವಾಗದ ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೂ ಕೂಡ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.